ನಾನು ನಿಮ್ಮ ಅರೆಭಾಷೆ ಹೈದ ವಿನಯ್ ದರಜ ಮಾತಾಡ್ತಿರೋದು. ನಮ್ಮ ಇಂದಿನ ಜರ್ನಿಲಿ ಮೂರನೇ ದಿನ. ಈಗ ರೂಮ್ ಬಿಟ್ಬಿಟ್ಟು ಹೊರಡ್ತಾಳೋ. ಮುರುಡೇಶ್ವರ ಟೆಂಪಲ್ಗೆ ಬೆಳಗ್ಗೆ ಹೋಗಿ ಬಂದು ಈಗ ಹೋಗಿ ಒಂದು ಬೈಕ್ನ ನಿಲ್ಲಿಸಿಬಿಟ್ಟು ಫೋಟೋಶೂಟ್ ಮಾಡಿ ನಮ್ಮ ರೈಡ್ ಸೀದಾ ಹೊಡಿತಾ ಇರೋದು ಹೊನ್ನಾವರ ಕಡೆಗೆ. ಹಾಗೆ ಜೊತೆ ಜೊತೆಗೆ ಬರ್ತಾ ಇರಿ, ಹೋಗ್ತಾ ಹೋಗ್ತಾ ನಿಮಗೆ ಎಲ್ಲ ಥರ ಪ್ಲೇಸ್ಗಳನ್ನ ತೋರಿಸ್ಕೊಂಡು ಹೋನೆ. ಅಲ್ಲಿ ನೋಡಿ ಶಿವನ ಮೂರ್ತಿ ಕಾಣ್ತೊಟ್ಟು ಮೇಲೆ, ಅಲ್ಲಿ ಒಂದು ಫೋಟೋಶೂಟ್ ಎಲ್ಲ ಮಾಡ್ಕೊಂಡು ಹೊರಡುದೀಗ. ಶಿವ ಇಲ್ಲಿ ನೋಡಿ ಗೋಪುರ ಹೆಂಗೆ ಕಾಣ್ತೊಡ್ತಾ, ಇದರ ಟಾಪ್ ಗಂಟ ಸಹ ಹೋಗು ಮಸ್ತಾಗಿ. ಅಂದರೆ ಒಬ್ಬಂಗೆ 20 ರೂಪಾಯಿ ಟಿಕೆಟ್. ನಾವಾಗಲೇ ಮೇಲೆ ಹೋಗಿ ಬಂದು ಅದರಲ್ಲಿ. Wow wow wow, parking up. ಏನು ಸೈಕಲ್ ಬಿಟ್ಟು ಮುರುಡೇಶ್ವರ ಬೈಕ್ ರೈಡ್. ಬೆಳಗ್ಗೆ ಬೈಕ್ ತರ್ನದಾಗ ಏನ ಮಾಡ್ದೋ, ಸೊ ಬೈಕ್ ತಾಕಿ ಹತ್ಲೆ. ಯಾಕೆ ಹೇಳಿದ್ರೆ ಇಲ್ಲಿ ಬೈಕ್ ಫೋಟೋಶೂಟ್ ಮಾಡಿಬಿಟ್ಟು ಹೋಗಕ್ಕನ ಲೇಟ್ ಅದೇತ, ಅದಕ್ಕಾಗಿ ಈಗ ತಕ ಬಂದದ್ದು. ಈಗ ನೋಡಿ ಮಸ್ತ್ ಒಂದು ಅಲ್ಲಿ ನಿಲ್ಲಿಸಿ ಒಂದು ಫೋಟೋಶೂಟ್ ಎಲ್ಲ ಮಾಡಿಬಿಟ್ಟು ಹೊರಡ್ತಾ ಇದ್ದೆ ನಮ್ಮ ರೈಡ್ ಹೊನ್ನಾವರದ ಕಡೆಗೆ ಗುಮ್ಮತ ಹೇಳಿಬಿಟ್ಟು. ನೋಡಿ ಶಿವನ ಮೂರ್ತಿ ಎಷ್ಟು ದೊಡ್ಡದಾಗಿ ಹುಟ್ಟುತ್ತಾ. ನಾವೀಗ ಇಲ್ಲಿಂದ ಫೋಟೋಶೂಟ್ ಮುಗಿಸಿ ಹೊರಡ್ತಾಳೋ. ಬೀಚ್ ನೋಡಿ ಹೆಂಗೆ ಕಾಣ್ತಾ ಹೊಡ್ತಾ. ಬೀಚಿಗೆ ಹೋಗಕ್ಕೆ ಬಿಡ್ತಾ ಇಲ್ಲ, ಯಾಕೆ ಹೇಳಿದ್ರೆ ಮೊನ್ನೆ ಒಂದು ಇನ್ಸಿಡೆಂಟ್ ಆತಲ್ಲ. ಸೊ 3 ಜನ ನೀರು ಸಮುದ್ರ ಪಾಲದು. ಆ ಕಾರಣದಿಂದಾಗಿ ಈಗ ಸಮುದ್ರ ಗಿಡಕ್ಕೆ ಬಿಡ್ತಾ ಇಲ್ಲ. ಇಲ್ಲರೆ ಇಲ್ಲಿ ನೋಡಿದ್ರೆ ಸರಿ ಜನ ಆಡ್ತಾ ಇತ್ತು, ಫುಲ್ಲು ಬಂದ್ ಮಾಡಿಬಿಟ್ಟಳು. ಬ್ರೋ ಎಷ್ಟು ಕಿಲೋಮೀಟ್ರು ಇಲ್ಲಿಂದ ಹೊನ್ನಾವರಕ್ಕೆ? ಈಗ 26 ಕಿಲೋಮೀಟ್ರ್ ರೈಡ್ ಹೊಡ್ಯೋಕೆ ಈಗ ನಾವು ಈಗ ಹೊರಟೋ ಇಲ್ಲಿಂದ ಮುರುಡೇಶ್ವರಂದ. ಓಕೆ, ಬಾಯ್ ಬಾಯ್ ಮುರುಡೇಶ್ವರ. ಇನ್ನು ಫ್ಯೂಚರ್ಲಿ ಹೇಗಾರು ಈ ಕಡೆ ದಯ ಇದ್ದರೆ ಪಯಣ. ಅಂದರೆ ಚಿಕ್ಕ ವಯಸ್ಸಲ್ಲಿ ಬಂದಿರೋದು, ಅದು ಬಿಟ್ಟರೆ ಈಗ ಬರ್ತಾ ಇರೋದು. ನೋಡಿ ಎಷ್ಟು ವರ್ಷ ತಗೊಂಡೊಳಾಯ್ತು ಅಂದರೆ ಆಲ್ಮೋಸ್ಟ್ 15 ವರ್ಷ ಮೇಲೆ ಆಯ್ತು ಬಂದ್ಬಿಟ್ಟು ಇಲ್ಲಿಗೆ ಮುರುಡೇಶ್ವರಕ್ಕೆ ಸ್ಕೂಲ್ ಡೇಸ್ ಟ್ರಿಪ್ಲಿ.
ಸೊ ಗಾಯ್ಸ್, ಹಿಂಗೆ ಹೋಗ್ತಾವಳು ನಮ್ಮ ಪಯಣ. ಈಗಾಗಲೇ ಹೈವೇ ರೋಡ್ಲಿ ಶುರು ಆಗ್ಬಿಟ್ಟು ಹೊನ್ನಾವರದ ಕಡೆಗೆ. ಮಸ್ತ್ ಪ್ಲೇಸ್ ಮಾತ್ರ ಹೊನ್ನಾವರ. ಏನೇ ಹೇಳಿ ಅಲ್ಲಿ ಬೋಟ್ಲಿ ಹೋಗ್ಬಿಟ್ಟು ಅದಂತೂ ಮಸ್ತಾಗಿರ್ತದೆ. ಫಸ್ಟ್ ಹೋಗ್ತಿದ್ದೆ ಅದಕ್ಕೆ. ನಿಮಗೆ ಕೂಡ ಈ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇದ್ದದ್ದು ತೋರಿಸಿಕೊಟ್ನೆ. ಹಾಗೆ ಜೊತೆ ಜೊತೆಲಿ ಬರ್ತಾ ಇರಿ ಅಂತ ಕೇಳ್ಕೊಳ್ತಾವಳೆ. ಹಂಗೆ ಸಪೋರ್ಟ್ ಮಾಡಿ ದೇರ್ಜೆ ವ್ಲಾಗ್ಸ್ನ, ಅರೆ ಭಾಷೆ ವ್ಲಾಗ್ಸ್ನ ಒಂದು ಟಾಪ್ ಲೆವೆಲ್ಗೆ ತಗೊಂಡೋಕೆ ನೀವು ಜೊತೆಗೆ ಇದ್ದು ಸಪೋರ್ಟ್ ಮಾಡ್ರಿ ಅಂತ ಅನ್ಕೊಂಡು ಈಗ ಹೋಗ್ತಾವಳು. ಇಂಥ ಹೈವೇಲಿ ಹಿಂಗೆ ರೈಡ್ ಹೊಡೋಕೆ ಎಷ್ಟು ಖುಷಿ ಆದ ಗೊತ್ತಾ. ಹೊನ್ನಾವರಕ್ಕೆ ಸ್ವಾಗತ ಸುಸ್ವಾಗತ. 29 ಕಿಲೋಮೀಟ್ರ್ ಕಳೆದ ನಂತರ ಹೊನ್ನಾವರ ಸಿಕ್ಕಿಟ್ಟು. ಸೊ ಹೊನ್ನಾವರ ರೀಚ್ ಆಗೋಳ ಈಗ. ನಮಗೆ ಡೆಸ್ಟಿನೇಷನ್ ಈಗ ಬೋಟ್ಲಿ ಹೋದವಲ್ಲ ಅಲ್ಲಿಗೆ ಹೋಗಿ ಈಗ. ಹೊನ್ನಾವರ ಬೋಟಿಂಗ್ ರೀಚ್ ಆಗೋಳ ನಾವು ಆಲ್ರೆಡಿ. ಇದೇ ರೋಡ್ಲಿ ಹೋಗ್ತಾವಳು ಹೊನ್ನಾವರ ಬೋಟಿಂಗ್. ಖಾಲಿ ಖಾಲಿ ಬಸ್ಸಲ್ಲಿ ಕಿರ್ಚ್ಕೊಂಡು ಹೋಗ್ತಾಳೆ, ಜಾಲಿ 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 ಅಂತ. ಬನ್ನಿ, ಯಾವ ರೀತಿ ಇದ್ದದ ಗೊತ್ತಲ್ಲ, ಮಸ್ತಾಗಿದೆ ಅನ್ಕಣೆ ಮಾತ್ರ ಬೋಟಿಂಗ್. ಸಖತ್ ಹೆವಿ ಜನ ಬಂದವು ಮಾತ್ರ ಇಲ್ಲಿಗೆ. ಹೆವಿ ಟ್ರಾಫಿಕ್ ನೋಡಿ ಗಾಡಿಗೆಲ್ಲ.
ಬುಕ್ಕಿಂಗಿಲ್ಲ, ಯಾರು ಫೋನ್ ಕಾಂಟ್ಯಾಕ್ಟ್ ಇದ್ರೆ ಕರ್ಕೊಂಡು ಹೋಗ್ತಾರೆ. ಅದಿದ್ರೆ ಕ್ಯೂ ಸಿಸ್ಟಮು, ಅದಕ್ಕೆ ಕೇಳಿದಾಗಿತ್ತು. ಇಲ್ಲಾಂದ್ರೆ ನಮ್ಮದೇ ಬೋಟ್ ಇದೆ.
ಎಷ್ಟಾಗ್ತದೆ?
ಎಷ್ಟು ಜನ ಇದ್ದೀರಾ?
4 ಜನ.
1500 1 ಅವರ್ ರೈಡ್ ಇದೆ.
ಏ, ಒಂದು ಬೋಟಿಗೆ 1500 ಅಂತ.
ಬೋಟ್ ಬರ್ತೀವಿ, ಬೇರೆ ಯಾರು ಬರಲ್ಲ.
ಅಂದ್ರೆ ಫೈನಲ್ ಕಡಿಮೆ ಹೇಳಿ, ಆ್ಯಕ್ಚುಲಿ ಕಡಿಮೆ ಹೇಳಿದ್ದು ಅದಕ್ಕೆ. ನೀವು ಒಂದು ರೈಡ್ ಮಾಡಿ.
ನಾವು ನಿಮ್ಮಲ್ಲಿಗೆ ಬರ್ತೀವಿ.
ಹಾಂ ಹಾಂ
ನಮಗೆ ಒಂದು ಒಳ್ಳೆ ಪ್ರೈಸ್ ಹಾಕೊಡಿ, ನಿಮ್ಮಲ್ಲಿಗೆ ಬರ್ತೀವಿ.
ಅಂದರೆ ಮತ್ತೆ ಅಲ್ಲ, ನಾ ಹೇಳಿದ್ದೆ ಕಡಿಮೆ ಪ್ರೈಸು. ಈಗ ಅಂದ್ರೆ ರಶ್ ಇದೆ ಬೋಟು, ನೀವು ಬೋಟ್ ಯಾವುದು ಪ್ರೈಸ್ ಜಾಸ್ತಿ ಹೇಳ್ತಾರೆ, ಆಗ ನಾನು ಕಡಿಮೆ ಪ್ರೈಸ್ ಹೇಳೋದು.
4 ಜನಕ್ಕೆ 1500 ಒಂದು ಬೋಟ್, 1 ಅವರ.
ಹಾಂ, ಒಂದು ಬೋಟ್, ಹಾಂ, 1 ಅವರ್.
ಏನು ತೋರಿಸ್ತೀರಾ?
ನಿಮ್ಗಲ್ಲಿ ಮ್ಯಾಂಗ್ರೋವ್ ಸಿಗುತ್ತೆ.
ಹಾಂ,
ಇಲ್ಲಿ ಯು ಹತ್ರ ಸ್ಟಾಪ್ ಇದೆ, ಇಲ್ಲಿ ಸ್ಟಾಪ್ ಕೊಡ್ತೀನಿ.
ಓಕೆ. ಆ ಕಡೆ ಈ ಕಡೆ ಇದು ತೆಂಗಿನ ಮರ ಬರುತ್ತಾ?
ಹಾಂ, ತೆಂಗಿನ ಮರ ಬರುತ್ತೆ. ಹಾಂ, ಇಲ್ಲೊಂದು ಐಲ್ಯಾಂಡ್ ಇದೆ, ಅಲ್ಲಿ ಯೂ ಟರ್ನ್ ಒಂದು.
ಹಾಂ, ಒಂದು ಐಲ್ಯಾಂಡ್ ತೋರಿಸ್ತೀರಾ?
ಹಾಂ, ಐಲ್ಯಾಂಡ್ ರೌಂಡು ರಿಟರ್ನ್ ಬರ್ಬೋದು.
ಹಾಂ, ಮತ್ತೆ ಇದು ಮ್ಯಾಂಗ್ರೋವ್ ಕಾರ್ಡ್ ತೋರಿಸ್ತೀರಾ?
ಇದು ಮ್ಯಾಂಗ್ರೋವ್ ಸರ್ ಈ ಟರ್ನ್. ಇದರಲ್ಲಿ ಸೈಡ್ ಸೀನ್.
ಇದು ನೀವು ಸ್ಟಾರ್ಟ್ ಮಾಡಿ 1 ಅವರ್ ಆಗುತ್ತಾ ನಾವು ಹೋಗಿ ಬರುವಾಗ?
ಹಾಂ, 1 ಅವರ್ ಆಗುತ್ತೆ.
1500 1 ಅವರ್ ಆಗುತ್ತೆ.
ಹಾಂ,
ಎಷ್ಟು ದೂರ ಇದೆ ಇಲ್ಲಿಂದನಾ?
ಇಲ್ಲಿಂದ ನೀವು ವೆಹಿಕಲ್ ಒಂದು 10 5 ನಾ ಬರ್ತೀನಿ, ಬನ್ನಿ.
ನೀವು ಬರ್ತೀರಲ್ಲ ಇವಾಗ? ಇದು
ಕಡಿಮೆ ಪ್ರೈಸ್ ಹೇಳಿದ್ದೆ ಅಣ್ಣ.
ಅದೇ, ಇದು ಪ್ರೈಸ್ ಸ್ವಲ್ಪ ವೇರಿಯೇಷನ್ ಮಾಡಿ, ಕೂತಿದ್ದೀವಲ್ಲ,
ಸ್ವಲ್ಪ ಕಮ್ಮಿ ಮಾಡಿ ಅಣ್ಣ.
ಅಲ್ಲಲ್ಲ, ನೀವು ಮತ್ತೂ ಕಡಿಮೆ ನಮ್ಗೆ ಆಗಲ್ಲ. ಎಂತಕ್ಕಲ್ಲಿ ಪಾರ್ಕ್ ಇದು ಪ್ರೈವೇಟ್ ಪ್ರಾಪರ್ಟಿನ, ಪಾರ್ಕಿಂಗ್ ಬೇರೆ ಕೊಡಬೇಕು ಬೈಕಿಂದೆಲ್ಲ. ಮತ್ತು ಬೋಟ್ಗೆ ಒಂದು ಟ್ರಿಪ್ ಹೋದರೆ 200 ರೂಪಾಯಿ ಪೇ ಮಾಡಬೇಕು ಅದಕ್ಕೆ.
ನೀವು ಪೇ ಮಾಡೋಕ್ಕಿದೆಯಾ?
ಹಾಂ, ಅಂದರೆ ಪ್ರೈವೇಟ್ ನೀವು ಒಂದ್ಸಲ ನೋಡಿ ಗೊತ್ತಾಗತ್ತೆ ಅಲ್ಲಿ ಬಂದರೆ.
ಸರಿ, ನೀವು ನಮ್ಮ ಜೊತೆ ಬನ್ನಿ.
ಸರಿ ಬನ್ನಿ.
ಅವರೇ ಹಾಂ, ಫೋಟೋನಾ? ಹಾಂ, ಅದು
ಬಡ್ಡಿ ವ್ಲಾಗರ್ ಫ್ಯಾನ್ಸ್ ನೋಡಿ ಎಷ್ಟು ಒಳತ.
ಹಾಂ, ನಿಮಗೆ 2,500 2,500 ಪಾರ್ಕಿಂಗ್ ಹೇಳ್ತಾರೆ ಬೋಟ್ ನೋಡಿಕೊಂಡು.
ನಮಗೆಲ್ಲ ಹಿಂಗೆ ಯಾಕೆ ಫ್ಯಾನ್ಸ್ ಸಿಗುತ್ತೆ ಗೊತ್ತಲೆ.
ಬೋಟ್ ಗೊತ್ತಲ್ಲ ಬಿಸ್ನೆಸ್ ಮತ್ತೆ ಜಾಸ್ತಿ ಪ್ರೈಸೇ ಹೇಳ್ತಾರೆ.
ಸೊ ಆದಷ್ಟು ಬೇಗ ಟ್ರೈ ಮಾಡೋಣ. ನಿಮ್ಮ ಸಪೋರ್ಟ್ ಇದ್ದರೆ ಎಲ್ಲನೂ ಸಾಧ್ಯ.
ಪಾರ್ಕಿಂಗ್ ಚಾರ್ಜ್ ಹತ್ರ ಏನಾದ್ರು ಇದೆಯಾ ಅದು?
ಇಲ್ಲ, ನಾನು ಅದು ನಾನೇ ಪೇ ಮಾಡ್ತೀನಿ. ಹಾಂ, ನೀವು ಖಾಲಿ ಬೋಟ್ ಅಮೌಂಟ್ ಕೊಡೋದು ಅಷ್ಟೇ, ಅದೆಲ್ಲ ನಾನೇ ಪೇ ಮಾಡ್ಕೊಂಡು ಹೊರಡಿದ್ರೆ.
ಬೋಟ್ ಪ್ರೈಸಿಂಗ್ ಮಾತಾಡಿ ಆತು ಪ್ರೈಸ್ ಎಲ್ಲ. ಸೊ ಈಗ ಬೋಟಿಂಗ್ ಹೋಗೋದು ತುಂಬಾ ಖುಷಿ ಇದ್ದದೆ. ಅಂದರೆ ಅಲ್ಲಿ ಮ್ಯಾಂಗ್ರೋವ್ ಫಾರೆಸ್ಟ್ ಉಂಟು ಮತ್ತು ಐಲ್ಯಾಂಡ್ ಉಂಟು. ಅದಕ್ಕೆ ಒಂದು ರೌಂಡ್ ಹೊಡ್ಸಿ ಕರ್ಕೊಬಂದವೆ. ಟೋಟಲ್ 1 ಅವರ್ ಜರ್ನಿ ಹಾಗೆ. ಈಗ ಅಲ್ಲಿ ಹೋಗಿ ಪಾರ್ಕಿಂಗ್ ಮಾಡಿ ನಮ್ಮ ಬೋಟ್ ರೈಡ್ ಸ್ಟಾರ್ಟ್ ಆದೆ. ಇನ್ನು 56 ನಿಮಿಷ ವೀಡಿಯೋ ಮಾಡೋಕ್ಕಷ್ಟೇ. ಇದರಲ್ಲಿ ಸ್ಟೋರೇಜ್ ಫುಲ್ ಅದೇ. ಬೇರೆ ಏನಾದ್ರು ವ್ಯವಸ್ಥೆ ಮಾಡೋಕೆ ಮತ್ತೆ. ಇದು ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಹೋಗ್ತಾ ಇರೋದು ನಾವೀಗ. ಬೆಳಗ್ಗೆ 90% ತೋರ್ತಿತ್ತು, ಈಗ ಚಾರ್ಜ್ 30% ತೋರ್ಸೋಟು ಸೈಕ್ ಅಂತ ಇದಕ್ಕೆ ಕ್ಯಾಮರಾಕ್ಕೆ. ಬ್ಯಾಟ್ರಿ ಚಾರ್ಜ್ ಏನು ಇರ್ತಾ ಇಲ್ಲ, ಬ್ಯಾಟ್ರಿ ಹೋಗ್ಯಾಕೊಂಡು ಕಂಡದೆ ನೋಡಿ. ಶರಾವತಿ ಬ್ಯಾಕ್ ವಾಟರ್ ಬೋಟ್ ರೈಡ್ಸ್ ಇಲ್ಲಿ ಪಾರ್ಕಿಂಗ್ ಮಾಡಿ ನಮ್ಮ ಬೋಟ್ ರೈಡ್ ಶುರು ಆದ ಈಗ.